ಈ ಹುಡುಗನ ಆತ್ಮ ತಗೊಂಡಿದ್ದಾರೆ ಅಂದರೆ ಸ್ಟ್ರಾಂಗಾಗಿ ಯಾರೋ ಒಂದು ತಾಂತ್ರಿಕನ ಯೂಸ್ ಮಾಡಿರ್ತಾರೆ. ಬಟ್ ಆ ಹುಡುಗನಿಂದ ಇವರಿಗೆ ಮನೇಲಿ ಪ್ರೊಟೆಕ್ಷನ್ ಇರ್ಬೋದು, ಇಲ್ಲ ಆ ಹುಡುಗನಿಂದ ಇವ್ರಿಗೆ ಮತ್ತೆ ಮಾಡಿಸ್ದವ್ರಿಗೆ ಏನಾದ್ರು ಉಲ್ಟಾ ಆಗುತ್ತೆ ಅಂತ ಹೇಳಿ ಸ್ಮಶಾನಕ್ಕೆ ಹೋಗಿ ಹುಣ್ಣಿಮೆ ದಿನ ಮಾಡ್ತಾರೆ. ಒಂದು ಆತ್ಮನ ಬಂಧನ ಮಾಡಿರ್ತಾರೆ. ಬಂಧನ ಮಾಡಲಿಕ್ಕೆ ಮತ್ತು ಅವ್ರ ಫ್ಯಾಮ್ಲಿ ಹೆಸರೆಲ್ಲ ಬರ್ದಿರೋದ್ರಿಂದ ಸೊ ಆ ಆತ್ಮನ ಬಂಧನ ಮಾಡ್ಕೊಂಬಿಟ್ಟು ಅದು ಕೆಲಸ ತಗೋತಾರೆ. ಇಲ್ಲ ಇಲ್ಲ ಪ್ರೊಟೆಕ್ಷನ್ನ ಲೆಸ್ ಮಾಡಲಿಕ್ಕೆ ಯೂಸ್ ಮಾಡ್ಕೋತಾರೆ. ಅಂದರೆ ತಾಂತ್ರಿಕಗಳಿಗೆ ಕುತ್ಕೊಂಡಾಗ ಅವ್ರಿಗೂ ಪ್ರೊಟೆಕ್ಷನ್ ಇರುತ್ತೆ. ಬೆಂಕಿ ಎಲ್ಲ ಹಾಕಬೇಕು, ಆತ್ಮನ ಕರಿಬೇಕು, ಆತ್ಮನ ಬಂಧನ ಮಾಡಿಕೊಂಡು ಕೆಲಸ ತಗೊಳಕ್ಕೆ ಯೂಸ್ ಮಾಡ್ತಾರೆ. ಯಾರಾದರೂ ಪ್ರೊಟೆಕ್ಟೆಡ್ ದೇವಿ ಇರುತ್ತಾರೆ, ಈಗ ಚಿನ್ನಮಸ್ತ ಇರ್ಬೋದು, ಇಲ್ಲಾಂದರೆ ಬಗ್ಲಾಮುಖಿ ಇರ್ಬೋದು, ಇಲ್ಲ ಮಹಾಕಾಳಿ, ಜಾಸ್ತಿ ಕಾಳಿನೇ ಯೂಸ್ ಮಾಡ್ತಾರೆ. ಆವಾಗ Atma Bandhana ಮಾಡ್ಕೊಳ್ಳೋಕ್ಕೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ತುಂಬ ಕೆಲಸಗಳು ಮಾಡಿಸ್ಕೊಳ್ಳೋದು ಹಂಗೆ. ಈಗ ಹೆಂಗೆ ಯಕ್ಷಿಣಿಸ್ನ ನಾವೆಲ್ಲ ಯೂಸ್ ಮಾಡ್ತೀವಿ, ಹಂಗೆ ಆತ್ಮ ಕೂತ್ಕೊಂಡು ಅದಕ್ಕೆ ಬಂಧನ ಮಾಡಿ ಅದಕ್ಕೆ ಭಾಳ ಹಿಂಸೆ ಕೊಟ್ಟು ಕೊಟ್ಟು ಕೆಲಸ ತಗೋತಾರೆ.
ಮೈಸೂರಿನಲ್ಲೂ ಒಂದು ಹೀನಾಯ ಘಟನೆ ನಡೆದಿದೆ. ಒಂದು ಸತ್ತಿರೋಂಥ ಸಮಾಧಿ ಮುಂದೆ ಹೋಗಿ Vamachara ಮಾಡಿದ್ದಾರೆ ಮೇಡಮ್, ಏನಕ್ಕೆ ಇರ್ಬೋದು ಅಂತ?
ಅದು ಮಾಟ ಮಂತ್ರ ಮಾಡ್ತಾರಲ್ಲ, ಅದು ಇಲ್ಲೀಗಲ್ ಆ್ಯಕ್ಟ್. ಅದು ಗೊತ್ತಾದರೆ ತುಂಬ ಶಿಕ್ಷೆಗಳಾಗುತ್ತೆ. ಆ್ಯಕ್ಚುಲಿ ಮಾಡಲೂಬಾರ್ದು, ಮಾಡಿದವ್ರಿಗೂ ಒಳ್ಳೇದಾಗಲ್ಲ, ಮಾಡಬೇಕು ಅಂತ ಇರುತ್ತೆ. ಅದು ಉಲ್ಟಾ ಒಂದಿಲ್ಲ ಒಂದಿನ ವಾಪಸ್ ಆಗೇ ಆಗುತ್ತೆ ಅವರಿಗೆ. ಸೊ ಈಗ ನಾನು ನೀವು ನೋಡಿದ ನ್ಯೂಸಲ್ಲಿ ಒಂದು ಆತ್ಮನ ಬಂಧನ ಮಾಡಿರ್ತಾರೆ. ಬಂಧನ ಮಾಡಲಿಕ್ಕೆ ಮತ್ತು ಅವ್ರ ಫ್ಯಾಮ್ಲಿ ಹೆಸರೆಲ್ಲ ಬರ್ದಿರೋದ್ರಿಂದ ಸೊ ಆ ಆತ್ಮನ ಬಂಧನ ಮಾಡ್ಕೊಂಬಿಟ್ಟು ಅದು ಕೆಲಸ ತಗೋತಾರೆ. ಇಲ್ಲ ಇಲ್ಲ ಪ್ರೊಟೆಕ್ಷನ್ನ ಲೆಸ್ ಮಾಡಲಿಕ್ಕೆ ಯೂಸ್ ಮಾಡ್ಕೋತಾರೆ.
ಅಂದರೆ ಅವ್ರ ಮನೆಯವ್ರನ್ನ ನಾವು ಇಂಟರ್ವ್ಯೂ ಮಾಡೋ ಸಂದರ್ಭದಲ್ಲಿ ಹೇಳಿದ್ರು, ಅಂದರೆ ಈ 3 ವರ್ಷದ ಹಿಂದೆ ಕೂಡ ಅವ್ರ ಮನೆ ಮುಂದೆ ಮಾಟ ಮಂತ್ರ ಮಾಡಿಸಿದ್ರು. ಅವ್ರ ಗ್ರೌಂಡಲ್ಲಿ ಅಂದರೆ ಭೂಮಿ ಭಾಗದಲ್ಲಿ ತಾಮ್ರದ ಚೆಂಬು ಮತ್ತು ಕುರಿದು ತಲೆಬುರುಡೆ ಎಲ್ಲ ಹೂತಾಕಿದ್ರು. ಅದಾದ ಕೆಲ ದಿನಗಳ ನಂತರ ಹುಷಾರು ತಪ್ಪಿದ್ವು, ಎಲ್ಲ ಹುಷಾರು ತಪ್ಪಿದ್ರು. ಅದಾದ ಸ್ವಲ್ಪ ದಿವಸಕ್ಕೆ ನನ್ನ ಮಗನ ಕ್ಯಾನ್ಸರ್ ಆಯಿತು ಅಂತ ಹೇಳ್ತಾ ಇದ್ರು.
ಬಟ್ ಏನಂತಂದರೆ ಮಾಡಿರೋರು ಯಾವತ್ತಾದ್ರೂ ವಾಪಸ್ ತಗೊಂಡೇ ತಗೊತಾರೆ. ಬಟ್ ಈ ಹುಡುಗನ ಆತ್ಮ ತಗೊಂಡಿದ್ದಾರೆ ಅಂದರೆ ಸ್ಟ್ರಾಂಗಾಗಿ ಯಾರೋ ಒಂದು ತಾಂತ್ರಿಕನ ಯೂಸ್ ಮಾಡಿರ್ತಾರೆ. ಬಟ್ ಆ ಹುಡುಗನಿಂದ ಇವರಿಗೆ ಮನೇಲಿ ಪ್ರೊಟೆಕ್ಷನ್ ಇರ್ಬೋದು, ಇಲ್ಲ ಆ ಹುಡುಗನಿಂದ ಇವ್ರಿಗೆ ಮತ್ತೆ ಮಾಡಿಸ್ದವ್ರಿಗೆ ಏನಾದ್ರು ಉಲ್ಟಾ ಆಗುತ್ತೆ ಅಂತ ಹೇಳಿ ಸ್ಮಶಾನಕ್ಕೆ ಹೋಗಿ ಹುಣ್ಣಿಮೆ ದಿನ ಮಾಡ್ತಾರೆ. ಆ ಸ್ಮಶಾನದ ಫೂಟೇಜ್ ಎಲ್ಲ ನೋಡ್ರೆ ಗೊತ್ತಾಗುತ್ತೆ ಯೂಶ್ವಲಿ. ಅಂದರೆ ತಾಂತ್ರಿಕಗಳಿಗೆ ಕುತ್ಕೊಂಡಾಗ ಅವ್ರಿಗೂ ಪ್ರೊಟೆಕ್ಷನ್ ಇರುತ್ತೆ. ಬೆಂಕಿ ಎಲ್ಲ ಹಾಕಬೇಕು, ಆತ್ಮನ ಕರಿಬೇಕು, ಆತ್ಮನ ಬಂಧನ ಮಾಡಿಕೊಂಡು ಕೆಲಸ ತಗೊಳಕ್ಕೆ ಯೂಸ್ ಮಾಡ್ತಾರೆ. ನಂಗೆ ಗೊತ್ತಿದೆ, ನಾನು ತುಂಬ ಜನ ಕ್ಲೈಂಟ್ಸ್ನ ನೋಡಿದ್ದೀನಿ ಈ ವಿಷಯದಲ್ಲಿ, ನಾನು ಕೂಡ ತುಂಬ ಸಾಲ್ವ್ ಮಾಡಿದ್ದೀನಿ. ಈ ಥರ ತಾಂತ್ರಿಕ್ಸ್ ಯಾರಾದರೂ ಒಳ್ಳೆ ತಾಂತ್ರಿಕ್ಸ್ ಇದ್ದರೆ ಯೂಶ್ವಲಿ ವರ್ಕ್ ಆಗುತ್ತೆ.
ಪರ್ಟಿಕ್ಯುಲರ್ ಹುಣ್ಣಿಮೆ ದಿನ ಮಾಡಿದ್ದಾರೆ ಮೇಡಮ್. ಅದರಲ್ಲೂ ಕೂಡ ಹುಡುಗನ್ಗೆ 23 ವರ್ಷ.
ಹುಣ್ಣಿಮೆ ಅಮಾವಾಸ್ಯೆ ದಿನವೇ ಸ್ಮಶಾನ.
ಹುಣ್ಣಿಮೆ ಅಮಾವಾಸ್ಯೆ ದಿನನೇ ಮಾಡೋದಿದೆಲ್ಲ.
ಹ್ಮ್
ರಾತ್ರಿ ಮಧ್ಯರಾತ್ರಿಲೇ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಸೊ ಅವ್ರು ಯಾರಾದ್ರು ಪ್ರೊಟೆಕ್ಟೆಡ್ ದೇವಿ ಇರುತ್ತಾರೆ. ಈಗ ಚಿನ್ನಮಸ್ತ ಇರ್ಬೋದು, ಇಲ್ಲಾಂದರೆ ಬಗ್ಲಾಮುಖಿ ಇರ್ಬೋದು, ಇಲ್ಲ ಮಹಾಕಾಳಿ. ಜಾಸ್ತಿ ಕಾಳಿನೇ ಯೂಸ್ ಮಾಡ್ತಾರೆ. ಆವಾಗ Atma Bandhana ಮಾಡ್ಕೊಳ್ಳಿಕ್ಕೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ.
ಸೊ ಈ ಆತ್ಮನ ಬಂಧಿಸಿ ಬೇರೆ ಅವರ ಕೆಲಸಗಳಾಗಿರ್ಬೋದು.
ತುಂಬ ಕೆಲಸಗಳು ಮಾಡಿಸ್ಕೊಳ್ಳೋದಂಗೆ. ಈಗ ಹೆಂಗೆ ಯಕ್ಷಿಣಿಸ್ನ ನಾವೆಲ್ಲ ಯೂಸ್ ಮಾಡ್ತೀವಿ, ಹಂಗೆ ಆತ್ಮ ಕೂತ್ಕೊಂಡು ಅದಕ್ಕೆ ಬಂಧನ ಮಾಡಿ ಅದಕ್ಕೆ ಭಾಳ ಹಿಂಸೆ ಕೊಟ್ಟು ಕೊಟ್ಟು ಕೆಲಸ ತಗೋತಾರೆ.
ಓಕೆ, ಅಂದ್ರೆ ಈ ರೀತಿಯಾದ ಪ್ರಕರಣಗಳು ಅಲ್ಲಲ್ಲಿ.
ಈಗ ಒಂಥರ ಈಗ ನನ್ನ ಪ್ರಕಾರ ಏನು ಗೊತ್ತಾ, ಇದು ಎಮೋಷ್ನಲ್ ಇದು.
ಹ್ಮ್
ಈ ಹುಡುಗನ ಆತ್ಮನ ಏನೋ ನಾಳೆ ಇವನು ಇವ್ರ ಮನೆನ ಪ್ರೊಟೆಕ್ಟ್ ಮಾಡ್ತಾನೆ ಅಂತನೋ ಇರಬಹುದು, ಇಲ್ಲ ಮಾಡಿ ಮುಂಚೆ ಮಾಡಿದ್ರಲ್ಲ ಅವ್ರಿಗೆ ಇವನು ಉಲ್ಟಾ ಹೊಡಿತಾನೆ ಅಂತನೋ ಇರ್ಬೋದು, ಇಲ್ಲ ತಾಂತ್ರಿಕಗೂ ಭಯ ಶುರುವಾಗಿರ್ಬೋದು.
ಹ್ಮ್.
ಸೊ ಈ ಆತ್ಮನ ಬಂಧನ ಮಾಡಿಕೊಂಡ್ರೆ ಇವ್ರಿಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ, ಇಲ್ಲಾಂದರೆ ಕೆಲಸ ತಗೊಳ್ಳಿಕ್ಕೆ, ಎರಡರಲ್ಲಿ ಒಂದು ಯೂಸ್ ಮಾಡ್ಕೊಂಡಿರ್ತಾರೆ.
ಅಂದ್ರೆ ಈ ತರ ಪ್ರಕರಣಗಳು ಅವಾಗವಾಗ ಆಗ್ತಾ ಇರುತ್ತೆ, ಬಟ್ ಬೆಳಕಿಗೆ ಬರಲ್ಲ.
ಎಲ್ಲ ತುಂಬ ಮಾಡಿಸಿರ್ತಾರೆ, ತುಂಬ ಜನ ಮಾಡಿಸಿರೋದೆಲ್ಲ ರಿಮೂವ್ ಮಾಡ್ತಾ ಇರ್ತೀವಿ, ರಿಮೂವ್ ಮಾಡ್ತೀವಿ ನಾವು. ಬಟ್ ಯಾರು ಮಾಡಿದ್ರು, ಹೇಗೆ ಮಾಡಿದ್ರು ಪ್ರೂಫ್ ಎಂತ ಇರುತ್ತೆ ನಮ್ಮ ಹತ್ರ?
ಹ್ಮ್
ಸೊ ಸಿಕ್ಕಾಕೊಂಡ್ರೆ ನಮ್ಮ ಹತ್ರ ಪ್ರೂಫ್ ಇರುತ್ತೆ.
ಹ್ಮ್
ಬಟ್ ಯೂಶ್ವಲಿ ಅದನ್ನು ಮಾಡಲೇಬಾರ್ದು.
ಹ್ಮ್.
ಈಗ ತಾಂತ್ರಿಕ್ಸ್ಗಳಿಗೆಲ್ಲ ನಾನು ಹೇಳ್ತಾ ಇರ್ತೀನಿ, ನಾವು ಮಾಡಿದ್ರೆ ನಮಗೂ ಎಫೆಕ್ಟ್ ಆಗುತ್ತೆ ಅದು. ನಾವು ಬರೀ ರಿಮೂವ್ ಮಾಡ್ತೀವಿ ಹೊರತು ನಾವು ಯಾರಿಗೂ ಮಾಡ್ಲಿಕ್ಕೆ ಹೋಗಲ್ಲ.